ವಿಷಯಗಳನ್ನು ಇಟ್ಕೊಂಡು ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸಿಎಂ ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಸಿಎಂ ಅವರು ಅಂದ್ರೆ ಅವರನ್ನೇ ಟಾರ್ಗೆಟ್?
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ವಿರೋಧ ಪಕ್ಷದಲ್ಲಿದ್ದಾರೆ, ಮಾಡಬಾರ್ದಂತ ಎಲ್ಲ ಹಗರಣಗಳನ್ನು ಮಾಡಿ 60 ಸಂಖ್ಯೆಗೆ ಬಂದು ನಿಂತ್ಕೊಂಡಿದ್ದಾರೆ. ಸೊ ಈಗ ರಾಜ್ಯದ ಜನರ ಎದುರುಗಡೆ ಒಂದೇನೋ ಹೋರಾಟ ಮಾಡಬೇಕು, ವಿರೋಧ ಪಕ್ಷದಲ್ಲಿ ಇದೀವಿ ಅನ್ನೋವಂಥ ಒಂದು ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಮೂಡ ಹಗರಣದಲ್ಲಿ ನಮ್ಮ ಪ್ರಕಾರ ಕಾನೂನಿನ ಸಲಹೆಗಾರರು, ಕಾನೂನು, ಯಾಕಂದ್ರೆ ನಮ್ಮ ಜೊತೆಯಲ್ಲೂ ಬಹಳಷ್ಟು ಕಾನೂನಿನ ಪಂಡಿತರಿದ್ದಾರೆ, ನಾವೆಲ್ಲ ಕೇಳಿ ತಿಳ್ಕೊಂಡಂಥ ಸಂದರ್ಭದಲ್ಲಿ ಈ ಮೂಡ ಹಗರಣ ಅಂತ ಏನೋ ಅವರು ಹೇಳ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಹುರುಳಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನಮಗೆ
ವಿಷಯಗಳನ್ನು ಇಟ್ಕೊಂಡು ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸಿಎಂ ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಸಿಎಂ ಅವರು ಅಂದ್ರೆ ಅವರನ್ನೇ ಟಾರ್ಗೆಟ್?
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ವಿರೋಧ ಪಕ್ಷದಲ್ಲಿದ್ದಾರೆ, ಮಾಡಬಾರ್ದಂತ ಎಲ್ಲ ಹಗರಣಗಳನ್ನು ಮಾಡಿ 60 ಸಂಖ್ಯೆಗೆ ಬಂದು ನಿಂತ್ಕೊಂಡಿದ್ದಾರೆ. ಸೊ ಈಗ ರಾಜ್ಯದ ಜನರ ಎದುರುಗಡೆ ಒಂದೇನೋ ಹೋರಾಟ ಮಾಡಬೇಕು, ವಿರೋಧ ಪಕ್ಷದಲ್ಲಿ ಇದೀವಿ ಅನ್ನೋವಂಥ ಒಂದು ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಮೂಡ ಹಗರಣದಲ್ಲಿ ನಮ್ಮ ಪ್ರಕಾರ ಕಾನೂನಿನ ಸಲಹೆಗಾರರು, ಕಾನೂನು, ಯಾಕಂದ್ರೆ ನಮ್ಮ ಜೊತೆಯಲ್ಲೂ ಬಹಳಷ್ಟು ಕಾನೂನಿನ ಪಂಡಿತರಿದ್ದಾರೆ, ನಾವೆಲ್ಲ ಕೇಳಿ ತಿಳ್ಕೊಂಡಂಥ ಸಂದರ್ಭದಲ್ಲಿ ಈ ಮೂಡ ಹಗರಣ ಅಂತ ಏನೋ ಅವರು ಹೇಳ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಹುರುಳಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನಮಗೆ.